ಭೀಷ್ಮಾಚಾರ್ಯ ಮಾತು ಹೇಳ್ತಾರೆ, ರೋಗಾರ್ಥೋ ಮುಚ್ಚಿದೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್ ಅಂತನ್ಬಿಟ್ಟು. ಯಾರು ಬಂಧನಗಳಲ್ಲಿ ಸಿಕ್ಕಾಕೊಂಡಿದ್ದೀರಾ, ಬಂಧನಗಳಿಂದ ಬಿಡುಗಡೆ ಆಗ್ಬೇಕಾದ್ರೆ, ರೋಗದಲ್ಲಿ ಒದ್ದಾಡ್ತಾ ಇದ್ದೀರಾ, ರೋಗಗಳಿಂದ ಬಿಡುಗಡೆ ಆಗ್ಬೇಕಾದ್ರೆ, ರೋಗಾರ್ಥೋ ಮುಚ್ಚಿದೆ ರೋಗಾತ್ ಬದ್ಧೋ ಮುಚ್ಚೇತ ಬಂಧನಾತ್. ರೋಗಗಳಿಂದ ಬಿಡುಗಡೆ ಆಗ್ಬೇಕಾದ್ರೆ, ಆರೋಗ್ಯ ಬರಬೇಕು ಅಂತಂದ್ರೆ, ದುಃಖ ಹೋಗ್ಬೇಕು ಅಂದ್ರೆ, ಸುಖ ಬರಬೇಕು ಅಂತಂದ್ರೆ, ಬಂಧನಗಳಿಂದ ನಿವೃತ್ತಿ ಆಗ್ಬೇಕು ಅಂತಂದ್ರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ ಅಂತ. ಯಾಕೆ ಹೇಳ್ಕೊಳ್ಳಿ ಅಂತಂದ್ರೆ, ಯಾಕೆ ವಿಷ್ಣು ಸಹಸ್ರನಾಮ ಪ್ರಶ್ನೆ ಬಂತು ಅಂತಂದ್ರೆ, ಎಲ್ಲಿಂದ ಬಂತು ವಿಷ್ಣು ಸಹಸ್ರನಾಮ ಅಂತಂದ್ರೆ, ವಿಷ್ಣು ಸಹಸ್ರನಾಮದ ಮೂಲ ಬೃಹತಿ ಸಹಸ್ರ ಅಂತ. The origin of Vishnu Sahasranama is in Brihati Sahasra. Brihati Sahasra ಬಂದಿರತಕ್ಕಂತಹದ್ದು ಋಗ್ವೇದದಿಂದ. ಇಂದಿನ ವೇದಗಳ ಕಾಲದಲ್ಲಿ ವೇದಗಳ ಕಾಲದಲ್ಲಿ ಒಂದು ಯಜ್ಞ ಮಾಡೋರು, ಬೃಹದುಕ್ತ ಅಂತ ಯಜ್ಞದ ಹೆಸರು. ಆ ಯಜ್ಞದಲ್ಲಿ ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಕೂಡ ಆ ಯಜ್ಞ ನಡೆಯೋದು. ಅದರಲ್ಲಿ ಋಗ್ವೇದದ ಒಂದು ಹನ್ನೆರಡು ಸಾವಿರ ಋಕ್ಕುಗಳನ್ನು ಆಯ್ಕೆ ಮಾಡಿ ಹೇಳ್ತಾ ಇದ್ರು. ಪ್ರಾತಃ, ಮಾಧ್ಯಂದಿನ, ಸಾಯಂ ಅಂತ ಮೂರು ವಿಧವಾಗಿ ಹಂಚಿಕೊಳ್ಳೋರು. ಬೆಳಗ್ಗೆ ಸೂರ್ಯೋದಯ ಪ್ರಾರಂಭ ಆದರೆ ಸೂರ್ಯಾಸ್ತದವರೆಗೂ ನಡೆಯೋದದು. ಅದರಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ನಡೆಯತಕ್ಕಂಥ ಯಜ್ಞದಲ್ಲಿ ಮಧ್ಯಾಹ್ನ ಪೂರ್ಣಾಹುತಿ ಆಗೋದು. ಪೂರ್ಣಾಹುತಿಗೆ ಒಂದು ಗಂಟೆಗೆ ಮುಂಚೆ ಆ ಯಜ್ಞದಲ್ಲಿದ್ದಂಥ ಋಷಿಗಳು, ಮುನಿಗಳು, ತಪಸ್ವಿಗಳು, ತೇಜಸ್ವಿಗಳು ನಿಂತ್ಕೊಂಬೋರು. ನಿಂತ್ಕೊಂಡು ಆಕಾಶಕ್ಕೆ ಕೈ ಹಚ್ಚಿ, ಈ ಥರ ಕೈ ಹಾಕಿ ಕಣ್ಣು ಮುಚ್ಕೊಂಡು ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು ಆ ಒಂದು ಸಾವಿರ ಋಗ್ವೇದದ ಮಂತ್ರಗಳನ್ನು ಹೇಳ್ತಾ ಇದ್ರು. ಒಂದೊಂದು ಮಂತ್ರಗಳು ಪರಮಾತ್ಮನ ಒಂದೊಂದು ಹೆಸರುಗಳನ್ನು ನಿರ್ದೇಶನ ಮಾಡ್ತಾ ಇತ್ತು. ಆ ಒಂದು ಸಾವಿರ ಪರಮಾತ್ಮನ ಹೆಸರುಗಳನ್ನು ಹೇಳಿ ಅಪ್ಪ ಬಾರೋ, ಅಣ್ಣ ಬಾರೋ, ರಾಜ ಬಾರೋ, ಮುದ್ದು ಬಾರೋ, ಕಂದ ಬಾರೋ, ಚಿನ್ನ ಬಾರೋ, ಹೀಗೆ ಒಂದು ಹೆಸರೇಳೋದು ಬಾ ಅನ್ನೋದು, ಒಂದು ಹೆಸರೇಳೋದು ಬಾ ಅನ್ನೋದು, ಒಂದು ಸಾವಿರ ಪರಮಾತ್ಮನ ನಾಮಸ್ಗಳನ್ನು ಹೇಳಿ ಪೂರ್ಣಾಹುತಿ ಹಾಕೋರು. ಕಣ್ಣು ಮುಚ್ಕೊಂಡೇ ಪೂರ್ಣಾಹುತಿ ಹಾಕೋರು. ಪೂರ್ಣಾಹುತಿ ಹಾಕಿದ ಮೇಲೆ ಎಲ್ಲ ಕಣ್ಣು ಮುಚ್ಕೊಂಡಿರೋರು. ಅಷ್ಟು ಭಕ್ತಿ ಪರಾಕಾಷ್ಠತೆ. ಒಂದು ಸಾವಿರ ಪರಮಾತ್ಮನ ನಾಮಸ್ಮರಣೆ ಮಾಡಿದ್ದಾರೆ. ಕಡೆಯಲ್ಲಿ ಪೂರ್ಣಾಹುತಿ ಆಯಿತು. ಆ ಯಜ್ಞ ಕುಂಡದಿಂದ ಭಯಂಕರ ಸ್ಫೋಟ ಆಗೋದು, ಶಬ್ದ, ಮಿಂಚು. ಆ ಮಿಂಚು, ಆ ಶಬ್ದ, ಆ ಸ್ಫೋಟಕ್ಕೆಲ್ಲ ಕಣ್ಣು ಬಿಡೋರು. ಕಣ್ಣು ಬಿಟ್ರೆ ಏನು ಕಾಣ್ತಾ ಇತ್ತು ಅವ್ರಿಗೆ ಅಂದ್ರೆ ಸಾಕ್ಷಾತ್ ಪರಮಾತ್ಮ ದರ್ಶನ ಕೊಡ್ತಾ ಇದ್ದ. ಹೇಗಿದ್ದ ಅವನು ಅಂದ್ರೆ, ವನಮಾಲಿ ಗದಿ ಶಾಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ ನಾರಾಯಣೋರ್ ವಿಷ್ಣುರ್ ವಾಸುದೇವೋಭಿರಕ್ಷತು. ವನಮಾಲಿ ಗದಿ ಶಾಂಗಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ ನಾರಾಯಣೋರ್ ವಿಷ್ಣುರ್ ವಾಸುದೇವೋಭಿರಕ್ಷತು.
ವನಮಾಲಿಯಾಗಿ, ಶಂಕಿ ಚಕ್ರ ಚಕ್ರ ಗದಾ ಪದ್ಮಧಾರಿಯಾಗಿ, ಚತುರ್ಭುಜಧಾರಿಯಾಗಿ, ಕಿರೀಟಿಯಾಗಿ, ಅದ್ಭುತ ಮನೋಹರನಾಗಿ ಪರಮಾತ್ಮ ದರ್ಶನ ಕೊಡ್ತಾ ಇದ್ದ. ಅದು ಪರಮಾತ್ಮನ ಒಂದು ಸಾವಿರ ನಾಮಗಳಿಗಿದ್ದಂಥ ಶಕ್ತಿ. ಅದನ್ನು ಅವ್ರೇನು ಮಾಡಿದ್ರು, ಬೃಹತಿ ಸಹಸ್ರ ಅಂತ ಜೋಡಿಸಿದ್ರು. ಬೃಹತಿ ಛಂದಸ್ಸಿನಲ್ಲಿ ಜೋಡಿಸಿದ್ರು. ಬೃಹತಿ ಛಂದಸ್ಸು ಅಂತಂದ್ರೆ ಮೂವತ್ತಾರು ಅಕ್ಷರಗಳು, ಗಾಯತ್ರಿ ಛಂದಸ್ಸು ಅಂದ್ರೆ ಇಪ್ಪತ್ನಾಲ್ಕು ಅಕ್ಷರಗಳು. ಬೃಹತಿ ಛಂದಸ್ಸಿನಲ್ಲಿ ಬರೆದಿದ್ರಿಂದ ಮೂವತ್ತಾರು ಅಕ್ಷರ, ಒಂದು ಅಕ್ಷರಕ್ಕೆ ಒಂದು ವ್ಯಂಜನ ಒಂದು ಸ್ವರ, ಮೂವತ್ತಾರು ಅಕ್ಷರಕ್ಕೆ ಮೂವತ್ತಾರು ವ್ಯಂಜನ ಮೂವತ್ತಾರು ಸ್ವರ, ಮೂವತ್ತಾರು ವ್ಯಂಜನ ಮೂವತ್ತಾರು ಸ್ವರ ಅಂದ್ರೆ ಎಪ್ಪತ್ತೆರಡು. ಒಂದು ಅಕ್ಷರಕ್ಕೆ ಎಪ್ಪತ್ತೆರಡು ವೈಬ್ರೇಷನ್ಸು. ಆ ಥರದ್ದು ಒಂದು ಸಾವಿರ ಪರಮಾತ್ಮನ ನಾಮಗಳು. ಒಂದು ಸಾವಿರ ಇಂಟು ಎಪ್ಪತ್ತೆರಡು, ಎಪ್ಪತ್ತೆರಡು ಸಾವಿರ ವೈಬ್ರೇಷನ್ಸು. ಏನು ಎಪ್ಪತ್ತೆರಡು ಸಾವಿರ ವೈಬ್ರೇಷನ್ಸ್ ಅಂದರೆ, ವಿಷ್ಣು ಸಹಸ್ರನಾಮವನ್ನು ಸಾಂಪ್ರದಾಯಿಕವಾಗಿ ಭಕ್ತಿಪೂರ್ಣವಾಗಿ ನೀವು ಹೇಳಿದಾಗ ಎಪ್ಪತ್ತೆರಡು ಸಾವಿರ ವೈಬ್ರೇಷನ್ಸು, ಕಂಪನಗಳು, ತರಂಗಗಳು ನಿಮ್ಮ ನಾಲಿಗೆಯಿಂದ ಎಕ್ಸ್ಪ್ರೆಸ್ ಆಗುತ್ತೆ. The constitution of the Vishnu Sahasranama is such, the very constitution, the structure of the Vishnu Sahasranama is such, when you chant it systematically, devotionally, spiritually, in the traditional manner, seventy-two thousand vibrations will emerge on your tongue. ಈ ಎಪ್ಪತ್ತೆರಡು ಸಾವಿರ ಶಬ್ದಗಳು ಏನು ಅಭಿಮುಖ ಆಗುತ್ತೆ, ಅಭಿವ್ಯಕ್ತಿ ಆಗುತ್ತೆ, ನಾಲಿಗೆ ಮೇಲಿಂದ ಹೊರಡೋದಿಲ್ಲ. ಇದು ನಾನೀಗ ಮಾತಾಡ್ತಾ ಇದ್ದೀನಲ್ಲ ಶಬ್ದ, ಶಬ್ದಶಾಸ್ತ್ರ ಹೇಳುತ್ತೆ, ಶಬ್ದ ಇಲ್ಲಿಂದ ಬರ್ತಾ ಇಲ್ಲ, ನನ್ನ ದೇಹದ ನಾನಾ ಭಾಗಗಳಿಂದ, ಸಂದುಗೊಂದುಗಳಿಂದ, ಮೂಲೆ ಮೂಲೆಗಳಿಂದ ಶಬ್ದ ಉತ್ಪನ್ನವಾಗಿ, ಶಬ್ದ ಟ್ರಾನ್ಸ್ಪೋರ್ಟ್ ಆಗಿ, ಶಬ್ದ ಬಂದು ನಾಲಿಗೆ ಮೇಲ್ಗಡೆ ಎಕ್ಸ್ಪ್ರೆಷನ್ ತಗೊಳುತ್ತೆ. ಎಪ್ಪತ್ತೆರಡು ಸಾವಿರ ಕಂಪನಗಳು ಬರಬೇಕು ಅಂದ್ರೆ ಅದಕ್ಕೊಂದು ಸೋರ್ಸ್ ಇರಬೇಕು, ಹುಟ್ಟಿರ್ಬೇಕು, ಒಂದು ಪ್ಲೇಸ್ ಇರಬೇಕು. ಅಂದ್ರೆ ಎಪ್ಪತ್ತ ಎರಡು ಸಾವಿರ ಬೇರೆ ಬೇರೆ ಸ್ಥಳಗಳಿಂದ ದೇಹದ ಒಳಗಿಂದ ಆ ಶಬ್ದದ ಉತ್ಪನ್ನ ಆಗಿ ಕಂಪನಗಳು, ತರಂಗಗಳು, ವೇವ್ಸು, ವೈಬ್ರೇಷನ್ಸು ಮೂವ್ ಮಾಡಿಕೊಂಡು ನಾಲಿಗೆ ಮೇಲೆ ಬರುತ್ತೆ. ಸಾವಿರ ವರ್ಷದಿಂದ ಇಂಡಿಯಾದಲ್ಲಿ ಯಾರಿಗಾದ್ರೂ ರೋಗ ಬಂದ್ರೆ, ಆರೋಗ್ಯ ಕೆಟ್ಟೋದ್ರೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಇರಲಿಲ್ಲ. ವೈದ್ಯರ ಹತ್ರ ಕರ್ಕೊಂಡು ಹೋಗೋರು. ವೈದ್ಯರು ಮಾತಾಡ್ತಾ ಇರಲಿಲ್ಲ, ಕೈ ಕೊಡು ಅನ್ನೋರು. ಈ ಕೈ ಕೊಟ್ರೆ ನಾಡಿ ನೋಡೋರು. ನಾಡಿ ನೋಡ್ಬಿಟ್ಟು ಅಯ್ಯ ಏನು ರೋಗ, ಏನು ಔಷಧಿ ಕೊಡಬೇಕು ನಿರ್ಧಾರ ಮಾಡೋರು. ನಾಡಿ ಪದ್ಧತಿ ಅಂತ ಭಾರತದಲ್ಲಿ ಶ್ರೇಷ್ಠ ಪದ್ಧತಿ ಇದು. ಒಬ್ಬ ಮನುಷ್ಯನಿಗೆ ಗಂಡಸಾಗ್ಲಿ ಹೆಂಗಸಾಗ್ಲಿ ಎಪ್ಪತ್ತೆರಡು ಸಾವಿರ ನಾಡಿಗಳಿರುತ್ತೆ.
ಮೂವತ್ತಾರು ಸಾವಿರ ಈ ಕಡೆ, ಮೂವತ್ತಾರು ಸಾವಿರ ಈ ಕಡೆ, ಎಪ್ಪತ್ತೆರಡು ಸಾವಿರ ನಾಡಿಗಳು ಶುದ್ಧ ಇದ್ದಾಗ ನಾಡಿ ಶುದ್ಧಿ, ನಾಡಿ ಶುದ್ಧಿ ಇದ್ದಾಗ ಆರೋಗ್ಯ ಶುದ್ಧಿ, ಆರೋಗ್ಯ ಶುದ್ಧಿ ಇದ್ದಾಗ ದೇಹ ಶುದ್ಧಿ, ದೇಹ ಶುದ್ಧಿ ಇದ್ದಾಗ ಮನಃಶುದ್ಧಿ, ಮನಃಶುದ್ಧಿ ಇದ್ದಾಗ ಬುದ್ಧಿ ಶುದ್ಧಿ, ಭಾವಶುದ್ಧಿ, ಹೃದಯ ಶುದ್ಧಿ. ಹೃದಯ ಶುದ್ಧಿ ಇದ್ದರೆ ಹಾರ್ಟ್ ಫೇಲ್ಯೂರು, ಹಾರ್ಟ್ ಅಟ್ಯಾಕು ಆಗೋದಿಲ್ಲ. ಅದಕ್ಕೆ ನಾಡಿ ಶುದ್ಧಿ ಮುಖ್ಯ. ನಾಡಿ ಪ್ರಕರಣ ಸಂಧಿ ಅಂತಂತಾರೆ. ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಶುದ್ಧಿ ಮಾಡೋದಕ್ಕೆ ಬ್ರಷ್ ಯಾವುದು? ಮೂವತ್ತೆರಡು ಹಲ್ಲು ಶುದ್ಧಿ ಮಾಡುವಂದ್ರೆ ಬ್ರಷ್ ಬಂದಿದೆ. ಎಪ್ಪತ್ತೆರಡು ಸಾವಿರ ನರನಾಡಿಗಳನ್ನು, ಆರ್ಟರಿಗಳು, ವೆಯ್ನ್ಗಳು, ನರಗಳು, ನಾಡಿಗಳು, ಪೈಪ್ಗಳು, ಪಂಪ್ಗಳು ಏ ಶುದ್ಧ ಮಾಡೋಕ್ಕೆ ಬ್ರಷ್ ಇಲ್ವಲ್ಲ ಅಂದರೆ ವಿಷ್ಣು ಸಹಸ್ರನಾಮ ಹೇಳಿಕೊಂಡ್ರೆ ಎಪ್ಪತ್ತೆರಡು ಸಾವಿರ ಮೂಲ ಶಬ್ದ ಕೇಂದ್ರಗಳಿಂದ ತರಂಗಗಳು, ವೇವ್ಸು, ಕರೆಂಟು, ಕಂಪನಿಗಳು ಹೊರಟು ನಾಡಿಗಳ ಮೂಲಕನೇ ಬರಬೇಕು. ಪೈಪು ಅದೇ, ಚಾನಲ್ ಅದೇನೆ, ಕೆನಾಲ್ ಅದೇನೆ, ನಾಡಿ ಶುದ್ಧ ಮಾಡ್ಕೊಂಡು ಬರುತ್ತವೆ. ಒಂದು ಸಲ ವಿಷ್ಣು ಸಹಸ್ರನಾಮ ಹೇಳ್ಕೊಂಡ್ರೆ ಎಪ್ಪತ್ತೆರಡು ಸಾವಿರ ನಾಡಿಗಳ ಶುದ್ಧಿ. ನಾಡಿ ಶುದ್ಧಿಯಿಂದ ಆರೋಗ್ಯ ಶುದ್ಧಿ, ಆರೋಗ್ಯ ಶುದ್ಧಿಯಿಂದ ದೇಹ ಶುದ್ಧಿ, ದೇಹ ಶುದ್ಧಿಯಿಂದ ಬುದ್ಧಿ ಶುದ್ಧಿ, ಭಾವಶುದ್ಧಿ, ಅದರಿಂದ ಹೃದಯ ಶುದ್ಧಿ. ಹೀಗಾಗಿ in the absence of any speciality hospital, super speciality hospital, our forefathers were living for hundreds of years. ನಾಡಿ ಪ್ರಕರಣದಿಂದ ಉಳಿಯೋರು. ಎಪ್ಪತ್ತೆರಡು ಸಾವಿರ ನಾಡಿಗಳು ಶುದ್ಧಿ ಆಗೋದಕ್ಕೆ Vishnu Sahasranama is the only panacea, only remedy. ಯಾ ಮತ್ತೆ ಎಷ್ಟು ದಿನ ಹೇಳ್ಕೋಬೇಕು ಅಂದರೆ ಒಂದು ತಿಂಗಳಿಗೆ ಮೂವತ್ತು ದಿನ, ಒಂದು ತಿಂಗಳಿಗೆ ಮೂವತ್ತು ದಿನ, ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು, ಹನ್ನೆರಡು ತಿಂಗಳು ಇಂಟು ಮೂವತ್ತು ದಿನ ಮುನ್ನೂರ ಅರವತ್ತು ದಿನ ಒಂದು ವರ್ಷಕ್ಕೆ, ಮುನ್ನೂರ ಅರವತ್ತು ಹಗಲು ಮುನ್ನೂರ ಅರವತ್ತು ರಾತ್ರಿ. ಅಂದರೆ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತು ಹಗಲು ಪ್ಲಸ್ ಮುನ್ನೂರ ಅರವತ್ತು ರಾತ್ರಿ ಅಂದರೆ ಏಳ್ನೂರ ಇಪ್ಪತ್ತು ಹಗಲು ರಾತ್ರಿಗಳು ಒಂದು ವರ್ಷಕ್ಕೆ. ಏಳ್ನೂರ ಇಪ್ಪತ್ತು ಹಗಲು ರಾತ್ರಿಗಳು ಒಂದು ವರ್ಷಕ್ಕೆ. ಮನುಷ್ಯನ ಆಯುರ್ಮಾನ ಎಷ್ಟು? ಆವರೇಜ್ ಲೈಫ್ ಸ್ಪ್ಯಾನ್ ನೂರು ವರ್ಷ. ನೂರು ವರ್ಷ ಇಂಟು ಏಳ್ನೂರ ಇಪ್ಪತ್ತು ಎಪ್ಪತ್ತೆರಡು ಸಾವಿರ. ಎಪ್ಪತ್ತೆರಡು ಸಾವಿರ ಹಗಲು ರಾತ್ರಿಗಳು ನೀನು ಬದುಕಿದ್ರೆ ನೂರು ವರ್ಷ. ಶತಮಾನಂ ಭವತಿ ಶತಾಯು ಆಯುಷ್ಯವೇಂದ್ರಿಯ ಪ್ರತಿಷ್ಠತಿ. ಯಾತಕ್ಕೆ ಹೇಳೋರು? ನೂರು ವರ್ಷ ಬದುಕು, ನೂರು ವರ್ಷ ಎಪ್ಪತ್ತೆರಡು ಸಾವಿರ ಹಗಲು ರಾತ್ರಿ. ಎಪ್ಪತ್ತೆರಡು ಸಾವಿರ ಹಗಲು ರಾತ್ರಿ ಬದುಕಬೇಕು ಅಂದ್ರೆ ಪ್ರತಿನಿತ್ಯ ಎಪ್ಪತ್ತೆರಡು ಸಾವಿರ ನಾಡಿಗಳು ಕ್ಲೀನ್ ಆಗಬೇಕು. ಪ್ರತಿನಿತ್ಯ ಎಪ್ಪತ್ತೆರಡು ಸಾವಿರ ನಾಡಿಗಳು ಕ್ಲೀನ್ ಆಗಬೇಕು ಅಂದ್ರೆ ಎಪ್ಪತ್ತೆರಡು ಸಾವಿರ ವೇವ್ಸು, ಕರೆಂಟು, ಕಂಪನ, ತರಂಗ ಅಲ್ಲಿ ಹೋಗ್ಬೇಕಲ್ಲಿ. ಅದು ಹೋಗ್ಬೇಕು ಅಂದ್ರೆ, ಅದು ರಿಲೀಸ್ ಆಗಬೇಕು ಅಂದ್ರೆ ವಿಷ್ಣು ಸಹಸ್ರನಾಮ ಪ್ರತಿನಿತ್ಯ ಹೇಳ್ಕೋಬೇಕು. ಹೀಗಾಗಿ ವಿಷ್ಣು ಸಹಸ್ರನಾಮ ಪ್ರತಿನಿತ್ಯ ಹೇಳ್ಕೊಂಬೋರು.
ಶತಾಯುಷಿಗಳಾಗ್ತಾ ಇದ್ರು ನಮ್ಮ ದೇಶದಲ್ಲಿ. ಇದನ್ನು ಹೇಳ್ತಾ ಇದ್ರು. ಅದಕ್ಕೆ ರೋಗಾರ್ಥೋ ಮುಚಿತೆ ರೋಗಾತ್ ಬದ್ಧೋ ಮುಚೇತ ಬಂಧನಾತ್ ಅಂತ. ಇನ್ನು ವಿಷ್ಣು ಸಹಸ್ರನಾಮ ಯಾವಾಗ ಬಂತು ಅನ್ನೋದನ್ನು ಹೇಳಿ ನನ್ನ ಮಾತು ಯಾವಾಗ ಬಂತು ಅಂದರೆ, mahabharata ಯುದ್ಧ ಎಲ್ಲ ಮುಗಿದಿದೆ. ಯುದ್ಧ ಎಲ್ಲ ಮುಗಿದ ಮೇಲೆ ಧರ್ಮರಾಜನಿಗೆ ಇನ್ನೇನು ಪೀಠಾಭಿಷೇಕ ಪಟ್ಟಾಭಿಷೇಕ ಮಾಡಬೇಕು. ಇದ್ದಕ್ಕಿದ್ದಂಗೆ Dharmaraja gets into depression, deep depression. ಆ ಎಲ್ಲ ದಾಯಾದಿಗಳನ್ನ ಕೊಂದೆ, ಬಂಧು ಕೊಂದೆ, ಬಾಂಧವ್ರ ಕೊಂದೆ, ಮಿತ್ರರನ್ನ ಕೊಂದೆ, ಸೋದರನ ಕೊಂದೆ, ಮಕ್ಕಳನ್ನ ಕೊಂದೆ, ಆಚಾರ್ಯರನ್ನ ಕೊಂದೆ, ಎಲ್ಲಾರನ್ನೂ ಕೊಂದಾಕಿ ಲಕ್ಷಾಂತರ ಜನ ಯಾವ ಪುರುಷಾರ್ಥಕ್ಕೆ ನಾನು ಸಿಂಹಾಸನ ಮೇಲೆ ಕೂತ್ಕೊಳ್ಳಿ, ರಾಜ್ಯ ಬೇಡ, ಕೋಶ ಬೇಡ, cancel all the celebration, go back to vanavasa. ಇಷ್ಟೆಲ್ಲ ಆದಮೇಲೆ cancel the celebration, go back to vanavasa. ಎಲ್ಲ ಬುದ್ಧಿ ಹೇಳಿದರು, ಕೇಳಲಿಲ್ಲ. ಕಡೆ ಕೃಷ್ಣ ಅಂದ, ಇವನಿಗೆ ನೆಗಡಿ ಕೆಮ್ಮು ಮುಜುಗರ ಅಲ್ಲ ಬಂದಿರೋದು, ದೊಡ್ಡ ರೋಗ ಬಂದಿದೆ. ದೊಡ್ಡ ರೋಗ ಬಂದರೆ ದೊಡ್ಡ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋರು ಹಿಂದೆ. ದ್ವಾಪರದ ದೊಡ್ಡ ಡಾಕ್ಟರ್ ಯಾರಪ್ಪ ಅಂದರೆ ಶರಪಂಜರದ ಮೇಲೆ ಮಲಗಿದ್ದಂಥ ಎಂಟುನೂರು ವರ್ಷ ಆಯುಸ್ಸಿನ ಭೀಷ್ಮಾಚಾರ್ಯರು. ಅಲ್ಲಿಗೆ ಕೃಷ್ಣನ ಕೃಷ್ಣ ಧರ್ಮರಾಜನ ಪಾಂಡವರನ್ನ ಕರ್ಕೊಂಡು ಬಂದ. ಧರ್ಮರಾಜ ಹೇಳ್ತಾನೆ, ತಾತ ನಿನ್ನ ಈ ಅವಸ್ಥೆಗೆ ನಾನೇ ಕಾರಣ ಅಂತ ಹೇಳ್ತಾನೆ. ಆವಾಗ ಭೀಷ್ಮರು ಹೇಳ್ತಾರೆ, ಅಪ್ಪ ಪ್ರತಿನಿತ್ಯ ಶೋಕದಲ್ಲಿ ದುಃಖದಲ್ಲಿ ನೋವಿನಲ್ಲಿ ಒದ್ದಾಡ್ತಾ ಇದ್ದೆ, you have given a logical conclusion, ಒಳ್ಳೇದೇ ಮಾಡಿದ್ಯಾ ಕಣು, ಅಳಬೇಡ ಅಂತ ಹೇಳಿ ಲೀಡರ್ ಆದನ್ನು ಅಳ್ಕೂಡ್ದು, ನಾಯಕ ಆದನ್ನು ಅಳ್ಕೂಡ್ದು, ರಾಜ ಆದನ್ನು ಅಳ್ಕೂಡ್ದು, ಅಡ್ಮಿನಿಸ್ಟ್ರೇಟರ್ ಆದ ಅಳ್ಕೂಡ್ದು, ಮೊದಲು ಅಳು ನಿಲ್ಲಿಸು ಅಂತಾರೆ. ಆಗ ಕೃಷ್ಣ ಹೇಳ್ತಾನೆ, ಇವನು ನಾನು ಕೊಂದಾಕ್ಬಿಟ್ಟಿದ್ದೀನಿ ಎಲ್ರೂ ಅಂತ ಅಳ್ತೀಯಾನ, ಬುದ್ಧಿ ಹೇಳು. ಭೀಷ್ಮರು ಹೇಳ್ತಾರೆ, ಯಾರಿಗೆ ಸೃಷ್ಟಿ ಮಾಡೋ ಸಾಮರ್ಥ್ಯ ಶಕ್ತಿ ಇದೆಯೋ ಅವ್ರಿಗೆ ಮಾತ್ರ ಕೊಲ್ಲೋ ಸಾಮರ್ಥ್ಯ, ನೀನು ಇಬ್ಬರನ್ನ ಸೃಷ್ಟಿ ಮಾಡೋ ಯೋಗ್ಯತೆ ಇದೆಯೋ ನಿನಗೆ? ಯಾರು ಕೊಂದ್ರು ಗೊತ್ತಾ ಕೌರವ್ರನ್ನೆಲ್ಲ? ಮೊದಲನೇ ದಿನದ ಯುದ್ಧದಲ್ಲಿ ಅರ್ಜುನನಿಗೆ ಕೌರವ ಸೈನ್ಯವನ್ನು ಪರಿಚಯ ಮಾಡ್ತಾ ಕೃಷ್ಣ ತನ್ನ ಕಣ್ಣ ಒಳಗಿನಿಂದ ಕಿರಣಗಳನ್ನು ಬಿಟ್ಟು ಇವನ್ ದುರ್ಯೋಧನ, ಇವನ್ ದುಶ್ಯಾಸನ, ಇವನ್ ಶಕುನಿ, ಇವನ್ ಶಲ್ಯ ಅಂತ ಪರಿಚಯ ಮಾಡ್ಕೊಡ್ತಾ ಮಾಡ್ಕೊಡ್ತಾ ಅವರ ಕಣ್ಣೊಳಗಿಂದ ಅವರ ಆಯುಷ್ಯ ಎಲ್ಲ ಹೀರಿದ್ದ. ಎಲ್ಲರ ಆಯುಷ್ಯ ತಗೊಂಡ್ಬಿಟ್ಟಿದ್ದ Krishna. Bodies they got up, bodies fought and bodies fell ಅಷ್ಟನೇ. ಕೃಷ್ಣ ಕಣೋ ಅವರೆಲ್ಲ ಕೊಂದಿರತಕ್ಕಂಥವನು. ಆಗ ಕೃಷ್ಣ ಭೀಷ್ಮರಿಗೆ ಹೇಳ್ದ, ಭೀಷ್ಮ ನೀನು ಹುಟ್ಟಿದಾಗ ನಿಮ್ಮ ತಾಯಿ ದೇವಗಂಗೆ ನಿನ್ನನ್ನ ದೇವಲೋಕಕ್ಕೆ ಕರ್ಕೊಂಡೋಗಿ ಐನೂರು ವರ್ಷಗಳ ಕಾಲ ದೇವಗುರುಗಳಿಂದ ಜಗತ್ತಿನ ಎಲ್ಲ ಜ್ಞಾನಗಳನ್ನ ನೀನು ಕೊಟ್ಬಿಟ್ಟಿಯಾಳೆ. ನೀನು ಈಗ ಹೊಟ್ಟೋಗ್ತಾ ಇದ್ಯಾ, within few hours, within few days you are going to disappear from this world. ನೀನು ಹೋದ್ರೆ ಭೀಷ್ಮ ಮೃತ ಆದ, ದಿವಂಗತ ಆದಂತ ಯಾರೂ ಆಳಲ್ಲ, ಜ್ಞಾನ ಸೂರ್ಯ ಅಸ್ತಂಗತ ಆಗ್ಬಿಡ್ತಾನೆ. The whole knowledge comes to an end. Knowledge should never come to an end. Knowledge should flow to the next generation. Knowledge should be continuous. Knowledge should be transferred. Knowledge should be given to the next generation. ನಿನ್ನ ಮಗು ಇದೆ, ಧರ್ಮರಾಜ, ಧರ್ಮಕ್ರಾಜ, ಧರ್ಮನಿಷ್ಠ, ಧರ್ಮಿಷ್ಠ, ಧರ್ಮಪ್ರಭು, ಅವನಿಗೆ ಟ್ರಾನ್ಸ್ಫರ್ ಮಾಡುವ ಎಲ್ಲ ನಾಲೆಡ್ಜನ್ನ. ಐವತ್ನಾಲ್ಕು ದಿನಗಳ ಕಾಲ ಎಲ್ಲ ಜಗತ್ತಿನ ಎಲ್ಲ ಜ್ಞಾನವನ್ನ, ವಿಜ್ಞಾನವನ್ನ, ಸುಜ್ಞಾನವನ್ನ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಧಾರೆ ಎರೆದು ಬಿಡ್ತಾರೆ. ಮೂವತ್ಮೂರು ಕೋಟಿ ದೇವತೆಗಳನ್ನ ಹೇಳ್ತಾರೆ ಎಲ್ಲ ಧರ್ಮ. ಆವಾಗ fifty four day Dharmaja stands up, ತಾತ ಪ್ಲೀಸ್ ಸ್ಟಾಪ್ it. ಯಾಕೋ ನೀನು ಹೇಳ್ತಾ ಇರತಕ್ಕಂಥ ಮೂವತ್ತ್ಮೂರು ಕೋಟಿ ದೇವತೆಗಳು, ಈ ಧರ್ಮಗಳು, ಈ ಸ್ತೋತ್ರಗಳು ದ್ವಾಪರ ಯುಗದ ಜನ ಅರ್ಥ ಮಾಡ್ಕೊಂಬಷ್ಟು ಕೆಪಾಸಿಟಿ ಇತ್ತು, ಕ್ಯಾಪಬಿಲಿಟಿ ಇತ್ತು, ಸ್ಟ್ರೆಂತ್ ಇತ್ತು, ಸ್ಟಾಮಿನಾ ಇತ್ತು, ಸ್ಟೆಬಿಲಿಟಿ ಇತ್ತು. ದ್ವಾಪರ ಮುಗಿದೋಗಿದೆ, ಕಲಿಯುಗ ಬರ್ತಾ ಇದೆ. ಕಲಿಯುಗದ ಜನ ಅಲ್ಪಾಯುಷಿಗಳು, ಕಲಿಯುಗದ ಜನ ಅಲ್ಪಮತಿಗಳು, ಕಲಿಯುಗದ ಜನ ರಾಗಪೀಡಿತರು, ಕಲಿಯುಗದ ಜನ ರೋಗಪೀಡಿತರು. ಕಲಿಯುಗದ ಜನಕ್ಕೆ ಊಟ ಡೈಜೆಸ್ಟ್ ಮಾಡ್ಕೊಂಬಕ್ಕೆ ಕೆಪಾಸಿಟಿ ಇಲ್ಲ, ವಿಷಯ ಡೈಜೆಸ್ಟ್ ಮಾಡ್ಕೊಂಬಕ್ಕೆ ಮೆಂಟಲ್ ಕೆಪಾಸಿಟಿ ಇಲ್ಲ. ಇಷ್ಟೆಲ್ಲ ಹೇಳಿ ಗೊತ್ತಾಗಲ್ಲ. ಅದಕ್ಕೆ have mercy on the ordinary people of Kaliyuga. ಕಲಿಯುಗದ ಸಾಮಾನ್ಯ ಜನ ಉದ್ಧಾರ ಆಗಬೇಕು. ಈ ವೇದ ಉಪನಿಷತ್ತು ಮೂವತ್ತ್ಮೂರು ಕೋಟಿ ದೇವತೆಗಳ ಬಗ್ಗೆ ಹೇಳಿದೆಯಲ್ಲ, ಇಷ್ಟೂ ಹೇಳ್ಕೊಂಡ್ರೆ ಏನು ಪುಣ್ಯ ಬರಬೇಕು, ಅಷ್ಟು ಪುಣ್ಯ ಬರಬೇಕು. ಆದರೆ ಅರ್ಧ ಗಂಟೆ ಮೇಲೆ ಕಲಿಯುಗದಲ್ಲಿ ಎವ್ರಿ ಡೇ ಜನಕ್ಕೆ ಟೈಮ್ ಇರೋದಿಲ್ಲ ದೇವರಿಗೆ ಅಂತ ಇಡೋದಕ್ಕೆ. ಅರ್ಧ ಗಂಟೆ ಒಳಗೆ ಹೇಳ್ಕೊಂಬ ಹಾಗಿರ್ಬೇಕು. ಅಷ್ಟನ್ನು ಹೇಳ್ಕೊಂಡ್ರೆ ಸರಳವಾಗಿರ್ಬೇಕು. ಮಕ್ಕಳು, ಹೆಂಗಸರು, ಸೀನಿಯರ್ ಸಿಟಿಸನ್ಸ್ ಎಲ್ಲರೂ ಹೇಳ್ಕೊಂಬಾಗಿರ್ಬೇಕು. ಅಷ್ಟು ಹೇಳ್ಕೊಂಡ್ರೆ ಎಲ್ಲ ವೇದ ಉಪನಿಷತ್ತು ರಾಮಾಯಣ ಭಾರತ ಇತಿಹಾಸ ಹೇಳ್ಕೊಂಡ್ರೆ ಏನು ಪುಣ್ಯನೋ, ಮೂವತ್ತ್ಮೂರು ಕೋಟಿ ದೇವತೆಗಳ ಪೂಜೆ ಮಾಡಿದ್ರೆ ಏನು ಪುಣ್ಯನೋ, ತೀರ್ಥ ಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ದೇವತೆಗಳ ದರ್ಶನ ಮಾಡಿ ಪೂಜೆ ಮಾಡಿದ್ರೆ ಏನು ಪುಣ್ಯನೋ, ಅಷ್ಟು ಪುಣ್ಯನೋ ಬರಬೇಕು. ಅಂಥದ್ದು ಯಾವುದಾದ್ರೂ ಇದ್ರು ಕೊಡು. ಪ್ರಶ್ನೆ ಕೇಳ್ತಾರೆ, ಕಿಮೇಕಂ ದೈವತಂ ಲೋಕೆ ಕಿಂ ಆಪೇಕಂ ಪರಾಯಣಂ. Thirty three thousand crore gods I cannot understand, I cannot assimilate. Please tell me one God, one ultimate God, one supreme God, where everybody can understand and worship. ಕೋ ಧರ್ಮ ಸರ್ವಧರ್ಮಾನಾಂ ಭಕ್ತ ಪರಮೋತಃ. ದಾನ ಧರ್ಮ, ದೇವಧರ್ಮ, ಗಾಂಧಾರ ಧರ್ಮ, ನರಕ ಧರ್ಮ, ಸ್ವರ್ಗಧರ್ಮ, ಭೂಧರ್ಮ, ದೇವಧರ್ಮ, ಸ್ತ್ರೀಧರ್ಮ, ಇವೆಲ್ಲ ಯಾರು ಅರ್ಥ ಮಾಡ್ಕೊಳ್ತಾರೆ ಕಲಿಯುಗದಲ್ಲಿ? ಯಾರು ಎಕ್ಸಿಕ್ಯೂಟ್ ಮಾಡ್ತಾರೆ? Tell one dharma which is supreme dharma, the best of the dharma, easiest dharma, which can be understood, digested, implemented by ordinary people. ಕೋ ಧರ್ಮ ಸರ್ವಧರ್ಮಾನಾಂ ಪರಮ ಪರಮೋಮತಃ. ಆಮೇಲೆ ಕಿಂಜಪನ್ ಮುಚ್ಚಿತೇರ್ ಜಂತುರ್ ಜನ್ಮ ಸಂಸಾರ ಬಂಧನಾತ್. ಅದೆಷ್ಟು ಸ್ತೋತ್ರಗಳನ್ನು ಹೇಳ್ದು ಐವತ್ನಾಲ್ಕು ದಿನದಲ್ಲಿ ಸ್ತೋತ್ರ ಸಾಗರ ನೀನು ಭೀಷ್ಮ. ಇಷ್ಟು ಸ್ತೋತ್ರಗಳನ್ನ ಕಲಿಯುಗದಲ್ಲಿ ಯಾರು ಬೈಹಾರ್ಟ್ ಮಾಡ್ಕೊಳ್ತಾರೆ, ಯಾರು ಹೇಳ್ಕೊಳ್ತಾರೆ? ಟೆಲ್ ಒನ್ ಸ್ತೋತ್ರ ಬೈ ಚಾಂಟಿಂಗ್ that, ಅದನ್ನು ಜಪ ಮಾಡಿದರೆ, ಪಾರಾಯಣ ಮಾಡಿದರೆ ಜನ್ಮ ಸಂಸಾರಗಳ ಬಂಧನದಿಂದ ನಿವೃತ್ತಿ ಆಗಬೇಕು. By chanting that particular one shloka, one stotra, the cycle of birth and death should come to an end. The clutches of the birth and death should cease. ಅಂಥದ್ದು ಒಂದು ಶ್ಲೋಕ. ಕಿಂಜಪನ್ ಮುಚ್ಚಿದೇರ್ ಜಂತುರ್ ಜನ್ಮ ಸಂಸಾರ ಬಂಧನ, ಜನನ ಮರಣಗಳ ಜನ್ಮ ಸಂಸಾರದ ಬಂಧನದಿಂದ ಬಿಡುಗಡೆ ಮಾಡಿಸತಕ್ಕಂಥ ಒಂದೇ ಒಂದು ಸ್ತೋತ್ರ ಹೇಳ್ಕೊಡೋ ರಾಜ ಅಂತ ಕೇಳ್ತಾರೆ. ಎಲ್ಲ ಪ್ರಶ್ನೆಗೂ ಭೀಷ್ಮರು ಉತ್ತರ ಕೊಡ್ತಿದ್ದಾರೆ. ಜಗತ್ಪ್ರಭುಂ ದೇವದೇವಂ ಅನಂತಂ ಪುರುಷೋತ್ತಮಂ ಸ್ತುವನ್ನಾಮ ಸಹಸ್ರೇಣ ಪುರುಷ ಸತ್ವೋತಿತ. ಜಗತ್ಪ್ರಭು ಆಗಿರತಕ್ಕಂಥ, ದೇವದೇವನಾಗಿರತಕ್ಕಂಥ, ಅನಂತನಾಗಿರತಕ್ಕಂಥ, ಅನಾದಿಯಾಗಿರ್ತಕ್ಕಂಥ, ಪುರುಷೋತ್ತಮನಾಗಿರತಕ್ಕಂಥ ಮಹಾವಿಷ್ಣುವಿನ ಸಾವಿರ ಹೆಸರುಗಳನ್ನ ವಿಷ್ಣು ಸಹಸ್ರನಾಮದ ಮೂಲಕ ಯಾರು ಹೇಳ್ತಾರೆ? ಅವರು ಸತತ ನಿರಂತರ ನಿತ್ಯ ನಿರುತ ಅಭ್ಯುದಯದ, ಅಭ್ಯುತ್ಥಾನದ, ಪ್ರಗತಿಯ, ಸಾಧನೆಯ ಮತ್ತೆ ಅನುಗ್ರಹದ ದಾರಿನಲ್ಲಿರ್ತಾರೆ. All those people will be chanting the Vishnu Sahasranama. All of them will be on the roads of health, happiness, peace, progress, prosperity, plenty and profit.
ಆಶ್ಚರ್ಯ ಪಡ್ತಾನೆ, ಹೌದಾ ಅಂತಂತಾನೆ. ಭೀಷ್ಮನ್ ಹೇಳ್ತಾರೆ, ನನ್ನ ಅನುಭವದ ಮಾತು, ಎಂಟುನೂರು ವರ್ಷ ಜಗತ್ತಿನ ಎಲ್ಲ ಜ್ಞಾನ ವಿಜ್ಞಾನ ಸುಜ್ಞಾನ ತಿಳ್ಕೊಂಡೆ, ಪ್ರಯೋಜನ ಇಲ್ಲ, ಕಲಿಯುಗ ಜನಕ್ಕೆ ಅರ್ಥ ಆಗಲ್ಲ ಕಣೋ. ಎಲ್ಲ ಸ್ತೋತ್ರಗಳು ತಿಳ್ಕೊಂಡಿದ್ದೀನಿ, ಕಲಿಯುಗ ಜನ ಗೊತ್ತಾಗಲ್ಲ, ಇದೊಂದು ಸ್ತೋತ್ರ ಯಾಕೆ ಅಂತಾನೆ. ಅವಾಗ ಧರ್ಮರಾಜ ಕೇಳ್ತಾನೆ, ಇದಕ್ಕೆ ಈಕ್ವಲೆಂಟ್ ಆಗಿರೋ ಸ್ತೋತ್ರ ಯಾವ್ದಾದ್ರು ಇದ್ರೆ ಪ್ಲೀಸ್ ಟೆಲ್ ಮೀ, ಅಥವಾ ಇದಕ್ಕೆ ಇದು ಇನ್ನೂ ಸುಪೀರಿಯರ್ ಆಗಿರೋದ್ರೆ ಹೇಳು. ಭೀಷ್ಮನ್ ಹೇಳ್ತಾರೆ, ಏ ಶಮೇ ಸರ್ವಧರ್ಮಾಣಾಂ ಧರ್ಮೋಧಿಕತಮೋ ಮತಃ, this and this alone is ultimate, supreme, superb, super, the best, brightest the stotra for Kaliyuga people. ಇದೇ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ ಯಾಕೆ ಅಂತಾನೆ. ಆಗ ಅವನು ಕೇಳ್ತಾನೆ, is for the first time that you are narrating or is the earlier precedence? First time ನೀನು ಹೇಳ್ತಾ ಇರೋದ ಭೀಷ್ಮ, ಅಥವಾ ನಿನಗಿಂತ ಮುಂಚೆ ಇನ್ಯಾರಾದ್ರೂ ವಿಷ್ಣು ಸಹಸ್ರನಾಮ ಹೇಳಿದಾರಾ? ಋಷಿ ಪರಿಗೀತಾನಿ. ಭೀಷ್ಮರು ಹೇಳ್ತಾರೆ, ನನಗಿಂತ ಮುಂಚೆ ದ್ವಾಪರದಲ್ಲಿ ತಪಸ್ ಮಾಡುವಾಗ ಋಷಿಗಳ ಬಾಯಿಂದ ಬರ್ತಾ ಇದ್ದಿದ್ದೇ ವಿಷ್ಣು ಸಹಸ್ರನಾಮ ರಾಜ. ಅಂತ ಋಷಿಗಳು ಮುನಿಗಳು ತಪಸ್ಸು ಮಾಡಿ ಅದರಿಂದ ಆ ಒಂದೊಂದು ಶಬ್ದದಲ್ಲಿ ಒಂದೊಂದು ಶಬ್ದದಲ್ಲಿ ಒಂದೊಂದು ಅಕ್ಷರದಲ್ಲಿ ತಪಶ್ಶಕ್ತಿಯನ್ನು ತುಂಬಿಬಿಟ್ಟಿದ್ದಾರೆ. ದ್ವಾಪರ ಯುಗದ ತಪಸ್ವಿಗಳ ತಪಶ್ಶಕ್ತಿಯ ಸಿದ್ಧಿ ತುಂಬಿರತಕ್ಕಂಥ ಒಂದೇ ಸ್ತೋತ್ರ ಕಲಿಯುಗದಲ್ಲಿ ವಿಷ್ಣು ಸಹಸ್ರನಾಮ. ನೀವು ಹೇಳ್ಕೊಂಡಾಗ you are touching it that particular letter, ಆ ಅಕ್ಷರ ಆ ಸ್ವರ ಯಾರು ಋಷಿಗಳಿಂದ ಬಂದಿದೆಯೋ ಅದನ್ನು ಟಚ್ ಮಾಡಿ ಋಷಿಗಳ ಪರಮಾನುಗ್ರಹ, direct connectivity to the rishis Tapasvi. ಭೀಷ್ಮರು ಹೇಳ್ತಾರೆ, ಕಲಿಯುಗದಲ್ಲಿ ವಿಷ್ಣು ಸಹಸ್ರನಾಮ ಸರ್ವಶ್ರೇಷ್ಠವಾಗಿರತಕ್ಕಂಥದ್ದು. ಯಾತಕ್ಕೆ ಅಂದರೆ ಅದು ಹೇಳ್ತಾ ಇರುವಾಗ ಕೃಷ್ಣ ಅಲ್ಲಿ ನಿಂತಿದ್ದ. ಧರ್ಮರಾಜನ ಇಷ್ಟು ಕ್ವಶನ್ ಕೇಳ್ತಾನೆ, ಇದು ಇಷ್ಟು ಶಕ್ತಿ ಅಂತೀಯಲ್ಲ, ಇಷ್ಟು ಶಕ್ತ ಅಂತೀಯಲ್ಲ, ಸಶಕ್ತ ಅಂತೀಯ, ಸಮರ್ಥ ಅಂತೀಯ, ಯಾರು ಇಷ್ಟು ಪವರ್ ಕೊಟ್ಟಿರೋದು ಇದಕ್ಕೆ? ದೇವಕಿ ನಂದನ ಸೃಷ್ಟ ಕೃಷ್ಣ ಇದು ಶಕ್ತಿ. ತೆಗೆದು ನೋಡಿ ವಿಷ್ಣು ಸಹಸ್ರನಾಮದಲ್ಲಿ ಇದ್ರ ಶಕ್ತಿ. ದೇವಕಿ ಪುತ್ರನಾಗಿರತಕ್ಕಂಥ ಶ್ರೀಕೃಷ್ಣ ಪರಮಾತ್ಮ ಇದರೊಳಗೆ ತಾಂಡವಾಡ್ತಾ ಇದ್ದಾನೆ ಈ ವಿಷ್ಣು ಸಹಸ್ರನಾಮದಲ್ಲಿ. ಅವನೇ ಶಕ್ತಿ, ಅವನ ಶಕ್ತಿ ಅನುಗ್ರಹ ಪೂರ್ಣ ಬರುತ್ತೆ ನಿಮಗೆ. ಚಾಂಟ್ ವಿಷ್ಣು ಸಹಸ್ರನಾಮ. ಇಂಥ ವಿಷ್ಣು ಸಹಸ್ರನಾಮದ ವೈಭವಗಳು, ಮಹಿಮೆಗಳು ಅದ್ಭುತ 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 ಇದು. ಇಂಥ ವಿಷ್ಣು ಸಹಸ್ರನಾಮದಿಂದ ಇವತ್ತು ಏನಂದರೆ, ನೀವು ತುಂಬ ತೇಜಸ್ಸು, ರೇಡಿಯನ್ಸ್ ಬೇಕು, ವೈಬ್ರೆನ್ಸ್ ಬೇಕು ಅಂತಂದರೆ ಅಗ್ನಿಯನ್ನು ಪೂಜೆ ಮಾಡಬೇಕು. ಅಗ್ನಿಯನ್ನು ಉಪಾಸನೆ ಮಾಡಿದ್ರೆ ತೇಜಸ್ಸು, ರೇಡಿಯನ್ಸು, ವೈಬ್ರೆನ್ಸು, ಎಕ್ಸ್ಟ್ರಾರ್ಡಿನರಿ ಗ್ಲೋ ಬರುತ್ತೆ. ಹಾಗೇನೆ ಬರ್ಚ್ ಬ್ರಹ್ಮವರ್ಚಸ್ ಬೇಕು ಅಂದರೆ ಬೃಹಸ್ಪತಿ ಋಷಿಗಳನ್ನು ಪೂಜೆ ಮಾಡಿದರೆ, ಆರಾಧನೆ ಮಾಡಿದರೆ ಬ್ರಹ್ಮವರ್ಚಸ್ಸು. ಕೆಲವರು ನೋಡಿದರೆ ಸಾಷ್ಟಾಂಗ ನಮಸ್ಕಾರ ಮಾಡಬೇಕು, ಬ್ರಹ್ಮವರ್ಚಸ್ಸು ಅಂತಂತಾರೆ. ಇನ್ನು ಆರೋಗ್ಯ ಬೇಕು ಅಂದರೆ ಧನ್ವಂತರಿ ಅನುಗ್ರಹ ಬೇಕು. ಪಕ್ಕದಲ್ಲೇ ಕೂತಿರೋ ವೈದ್ಯ ಧನ್ವಂತರಿಗಳು, ಧನ್ವಂತರಿನ ಪೂಜೆ ಮಾಡಿದರೆ ಆರೋಗ್ಯ ಸಿಗುತ್ತೆ. ಇನ್ನು ನಾಲ್ಗೆ ಚೆನ್ನಾಗಿರ್ಬೇಕು, ಕೆನ್ನೆ ಚೆನ್ನಾಗಿರ್ಬೇಕು, ಸ್ಪರ್ಶ ಚರ್ಮ ಚೆನ್ನಾಗಿರ್ಬೇಕು, ಕಿವಿ ಚೆನ್ನಾಗಿರ್ಬೇಕು, ಕಣ್ಣು ಚೆನ್ನಾಗಿರ್ಬೇಕು, ಇಂದ್ರಿಯ ಪಾಠವಾಗಿರ್ಬೇಕು, ಅವ್ರಿಗೆ ಸೆನ್ಸಸ್ ಆರ್ಗನ್ ಚೆನ್ನಾಗಿರ್ಬೇಕು ಅಂತಂದರೆ ದೇವೇಂದ್ರನನ್ನ, ಮಹೇಂದ್ರನ, ಇಂದ್ರನನ್ನ ಪೂಜೆ ಮಾಡಿದರೆ ಇಂದ್ರಿಯ ಪಾಠ, ಕಣ್ಣು, ಕೈ, ಕಿವಿ, ನಾಲಿಗೆ ಎಲ್ಲ ಪವರ್ಫುಲ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ಹಾಗೇನೆ ಒಳ್ಳೆ ಮಕ್ಕಳು ಬೇಕಪ್ಪ, ಸತ್ಸಂತಾನ ಬೇಕಪ್ಪ, ಒಳ್ಳೆ ಜನ್ರೇಷನ್ ಬೇಕಪ್ಪ ಅಂತಂದರೆ, ಶುಭಾಂಗೋ ಲೋಕ ಸಾರಂಗೋ ಸುತಂತು ಸ್ತಂತು ವರ್ಧನ ಬೇಕು ಅಂತಂದರೆ ದಕ್ಷ ಪ್ರಜಾಪತಿಯನ್ನು ಉಪಾಸನೆ ಮಾಡಿದರೆ ಒಳ್ಳೆ ಮಕ್ಕಳು, ಒಳ್ಳೆ ಸಂತಾನ. ಮತ್ತು ಬ್ಯೂಟಿಫುಲ್ ಆಗಿರಬೇಕು, ನನ್ನ ಮಗಳು ನನ್ನ ಮಗ ಬ್ಯೂಟಿ ಇರಬೇಕು, ಸುಂದರವಾಗಿರಬೇಕು, ಸುಂದರಿ ಆಗಿರಬೇಕು, ಜಗದೇಕ ಸುಂದರಿ, ಅತಿಲೋಕ ಸುಂದರಿ, ಸುರದ್ರೂಪಿಯಾಗಿರಬೇಕು, ಎಕ್ಸ್ಟ್ರಾರ್ಡಿನರಿ ಬ್ಯೂಟಿ ಇರಬೇಕು, ಹೈಲಿ ಗ್ಲಾಮರಸ್ಸು, ಹೈಲಿ ಅಟ್ರಾಕ್ಟಿವ್ ಇರಬೇಕು, ಸಿಟಿಲೇಟಿಂಗ್ ಬ್ಯೂಟಿ ಇರಬೇಕು, ಫ್ಯಾಸಿನೇಟಿಂಗ್ ಬ್ಯೂಟಿ ಇರಬೇಕು. ಅಂದರೆ ಅಷ್ಟು ಬ್ಯೂಟಿ ಬೇಕಾದರೆ ಗಂಧರ್ವರು ಉಪಾಸನೆ ಮಾಡಿ ಆ ಸೌಂದರ್ಯ ಸಿಗುತ್ತೆ, ಸುರದ್ರೂಪ ಸಿಗುತ್ತೆ. ಇನ್ನು ಈಗ ಜಾಸ್ತಿ ಜನ ಕೇಳೋದು ಥ್ರೂಔಟ್ the world. ನಾನು ಚೈನಾಗೆ ಹೋಗಿದ್ದಾಗ ಒಂದು ಆಶ್ಚರ್ಯ ನನಗೆ ಅಂದರೆ, ಚೈನಾದ ಮನೆಗಳಲ್ಲಿ, ಅಂಗಡಿಗಳಲ್ಲಿ, ಕಂಪನಿಗಳಲ್ಲಿ ಮಹಾಲಕ್ಷ್ಮಿ ಫೋಟೋ ಹಾಕ್ಕೊಂಡಿರ್ತಾರೆ. ನೀವು ಸಿಂಗಪುರ್ಗೆ ಹೋದಾಗ ನೋಡಿ, ನೀವು most of the Chinese Mahalakshmi. ಯಾಕೆ ಅಂದರೆ ದುಡ್ಡು ಬೇಕಾ, ಕಾಸು ಬೇಕಾ, ಸಂಪತ್ತು ಬೇಕಾ, ಸಂಪದ ಬೇಕಾ, ಐಶ್ವರ್ಯ ಬೇಕಾ, ಎಲ್ ಎಫ್ ಡಿ ಬೇಕಾ, ಸ್ಟಾಕ್ ಬೇಕಾ, ಶೇರ್ ಬೇಕಾ, ಏನೇ ಬೇಕೋ ಮಹಾಲಕ್ಷ್ಮಿ ಉಪಾಸನೆ ಮಾಡಿ ಶ್ರೀಮಂತಿಕೆ ಬರುತ್ತೆ ನಿಮಗೆ. ಇನ್ನು ಫುಡ್ಡು, ಅನ್ನ ಆಹಾರ, ಬೆಳಗ್ಗೆ ಒಳ್ಳೆ ಬ್ರೇಕ್ಫಾಸ್ಟ್ ಬೇಕಪ್ಪ, ಟೇಸ್ಟಿ, ಮಧ್ಯಾಹ್ನ ಒಳ್ಳೆ ಲಂಚ್ ಬೇಕು, ರಾತ್ರಿ ಒಳ್ಳೆ ಡಿನ್ನರ್ ಬೇಕು, ನಾರ್ತ್ ಇಂಡಿಯನ್ ಬೇಕು, ಚೈನೀಸ್ ಬೇಕು, ವೆರೈಟಿ ವೆರೈಟಿ ಬೇಕು, ಟೇಸ್ಟಿ ಟೇಸ್ಟಿ ಬೇಕು. ಒಂದು ವಾರ ನಮ್ಮ ಲತಾ ಶೇಖರ್ ಅವರು ಯೋಗಿಕ್ ಫುಡ್ ಫೆಸ್ಟಿವಲ್ ಅಂತ ಮಾಡಿದರು. ನನ್ನ ಅದಕ್ಕೆ ಸ್ಪೆಷಲ್ ಇನ್ವೈಟ್ ಯಾಕೆ ಕರೆದಿದ್ರು ಅದಕ್ಕೆ ಒಂದು ವಾರ. ಅದು ಏನು ಫುಡ್ ರೀ ಅದು, tasty tasty, nutritious, beaut very very tasty ಅಂತ ಒಳ್ಳೆ quality food, variety food, tasty ಬೇಕು ಅಂದರೆ ಕಶ್ಯಪರ ಪತ್ನಿಯಾಗಿರತಕ್ಕಂಥ ಅದಿತಿಯ ಉಪಾಸನೆ ಮಾಡಿದರೆ ಅಂಥ ಒಳ್ಳೆ ಟೇಸ್ಟಿ ಫುಡ್ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಲ್ಯಾಂಡ್ ಬೇಕು, ಸೈಟ್ ಬೇಕು, ಬಾಟ್ಗೆ ಇದೆಲ್ಲ ಅಪಾರ್ಟ್ಮೆಂಟ್ ಬೇಕು, ಲೀಸ್ ಬೇಕು, ಒಳ್ಳೆ ಈ ಬಿಲ್ಡಿಂಗು, ಇಂಥ ಬಿಲ್ಡಿಂಗು, ಇದೆಲ್ಲ ಭೂ ಸಂಪತ್ತು ಅಂತಾರೆ ಇದಕ್ಕೆ. ಇಂಥ ಭೂ ಸಂಪತ್ತು ಬೇಕು ಅಂತಂತಂದರೆ ವಿಶ್ವೇ ದೇವತೆಗಳು ಅಂತಾರೆ, ಅವರು ಉಪಾಸನೆ ಮಾಡಬೇಕು. ಆಯುಸ್ಸು ಪೂರ್ಣ ಆಯುಸ್ ಬೇಕು, ಶತಮಾನಂ ಭವತಿ ಶತಾಯು, ನೂರು ವರ್ಷ ಬದುಕಬೇಕು, ಎಲ್ಲರನ್ನು ನೋಡಬೇಕು ಅಂದರೆ ಅಶ್ವಿನಿ ದೇವತೆಗಳನ್ನು ಉಪಾಸನೆ ಮಾಡಿದರೆ ನೂರು ವರ್ಷ ಬದುಕ್ತೀರಾ. ಕೀರ್ತಿ ಬೇಕು, ನೇಮ್ ಬೇಕು, ಫೇಮ್ ಬೇಕು, ಫೆಮಿಲಿಯಾರಿಟಿ ಬೇಕು, ಪಾಪ್ಯುಲಾರಿಟಿ ಬೇಕು, ಕ್ರೆಡಿಬಿಲಿಟಿ ಬೇಕು, ರೆಪ್ಯುಟೇಷನ್ ಬೇಕು, ಪ್ರಸಿದ್ಧ ಆಗಬೇಕು, ಸಿದ್ಧ ಪ್ರಸಿದ್ಧ ಜನಪ್ರಿಯ ತಾರೆ ಆಗಿಬಿಡ್ಬೇಕು. ಕೀರ್ತಿ ಬೇಕು ಅಂದರೆ ಯಜ್ಞನಾಮಕ ಪರಮಾತ್ಮನನ್ನು ಉಪಾಸನೆ ಮಾಡಬೇಕು. ಇನ್ನು ಜ್ಞಾನ ಬೇಕು, ನಾಲೆಡ್ಜ್ ಬೇಕು, ಕಂಟೆಂಟ್ಸ್ ಬೇಕು, ಕಾಂಪೊನೆಂಟ್ಸ್ ಬೇಕು, ವಿದ್ಯೆ ಬೇಕು, ಎಕ್ಸ್ಟ್ರಾಡಿನರಿ ನಾಲೆಡ್ಜ್ ಬೇಕು, ಹೈಲಿ ಇಂಟೆಲಿಜೆಂಟ್ ಆಗಬೇಕು, highly intellectual, highly brilliant, most knowledgeable, scholarly ಆಗಬೇಕು. ಈಶ್ವರನ ಉಪಾಸನೆ ಮಾಡಬೇಕು, ಈಶ್ವರನ ಉಪಾಸನೆ. ಇನ್ನು ಗಂಡ ಹೆಂಡತಿ ಮಧ್ಯೆ ಸ್ನೇಹ ಇರಬೇಕು, ಸೌಹಾರ್ದತೆ ಇರಬೇಕು, ಸಾಮರಸ್ಯ ಇರಬೇಕು, ಅನ್ಯೋನ್ಯತೆ ಇರಬೇಕು, ಕಂಪ್ಯಾಟಬಿಲಿಟಿ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಒಬ್ಬರನ್ನ ಒಪ್ಕೊಂಡು ಅರವತ್ತು ವರ್ಷ ಎಪ್ಪತ್ತು ವರ್ಷ ಏನು ಚೆನ್ನಾಗಿ ಸಂಸಾರ ಮಾಡ್ತೀಯಾರ ನೋಡ್ರಿ ಅಂತ ರೋಲ್ ಮಾಡಲಾಗಬೇಕು ಗಂಡ ಹೆಂಡತಿ ಅಂತಂದರೆ ಪಾರ್ವತಿ ಉಪಾಸನೆ ಮಾಡಬೇಕು.
ಮದುವೆ ಈಗಲೂ ಮದುವೆ ಮನೆಗಳಲ್ಲಿ ಮದುವೆ ದಿನ ಹೆಣ್ಮಕ್ಳಿಗೆ ಗೌರಿ ಪೂಜೆ ಅಂತ ಮಾಡಿಸ್ತಾರೆ. ಅಮ್ಮ ಯಾಕೆ ಗೌರಿ ಅಂದರೆ, ಗೌರಿ ಪೂಜೆ ಮಾಡಿಸಿದ್ರೆ ನೂರು ವರ್ಷ ಗಂಡನ ಜೊತೆ ಸ್ನೇಹದಿಂದ ಸೌಹಾರ್ದದಿಂದ ಅನ್ಯೋನ್ಯವಾಗಿ ಬಾಳಿ ಬದುಕ್ತಾರೆ ಅಂತಂದ್ಬಿಟ್ಟು. ಬಟ್ ಈ ಕಾಲದಲ್ಲಿ ಹಾಗಲ್ಲ. ಈ ಕಾಲ ಸ್ಪೆಷಾಲಿಟಿ ಏನಂದರೆ, ಒಂದೊಂದೇ ಬೇಡ ನಮಗೆ, ಬ್ಲ್ಯಾಂಕ್ ಚೆಕ್ ಎಲ್ಲ ಬೇಕು ನಮಗೆ. ಈಗ ಏನೇನು ಹೇಳಿದ್ರು ಇಷ್ಟು ನಮಗೆ ಬೇಕು ಸರ್, ಬ್ಲ್ಯಾಂಕ್ ಚೆಕ್ ಕೊಟ್ಬಿಡಿ ಅಂತಂದರೆ, ಭೀಷ್ಮರು ಹೇಳೋ ಮಾತು ಇದು ಏನೇನಿದೆಯೋ ದುಡ್ಡು, ಕಾಸು, ವೈಭವ, ವೈಭೋಗ, ಕೀರ್ತಿ, ಜನಪ್ರಿಯತೆ, ದುಡ್ಡು, ಅನ್ನ, ಆಹಾರ, ನೇಮು, ಫೇಮು ಎಲ್ಲ ನಿಮಗೆ ಬೇಕು, ಭೂಮಿ ಕಾಣಿ ಅಂದರೆ ವಿಷ್ಣು ಸಹಸ್ರನಾಮದ ಮೂಲಕ ಮಹಾವಿಷ್ಣುವಿನ ಮಹಾವಿಷ್ಣುವಿನ ಉಪಾಸನೆ, ಮಹಾವಿಷ್ಣುವಿನ ಉಪಾಸನೆ ಮಾಡಿ ಇಷ್ಟು ದಕ್ಕುತ್ತೆ, ಇಷ್ಟು ಸಿಕ್ಕುತ್ತೆ. ಇನ್ನು ನಾನು ತುಂಬ ಜನ ಬಂದು ಶನಿಕಾಟ ಸಾರ್, ಶನಿಕಾಟ. ನಾನು ಕೇಳಿದೆ, ನಿಮ್ಮ ಬಾಮ ಇದೊಂದ ಅಂದೆ. ನಿಮ್ಮ ಬಾಮ ಅಲ್ಲ ಸರ್, ನಿಜವಾಗ್ಲೂ ಸಾಡೆ ಸಾತ್ ಸಾರ್ ಅಂತಂದ್ರು. ಶನಿಕಾಟ ಸಾಡೆ ಸಾತು, ಇನ್ನೂ ಒಂದೂವರೆ ವರ್ಷ ಸಾಯ್ಬೇಕಲ್ಲ ಸರ್, ಪ್ರಾಣ ಹೋಗ್ತಾ ಇದೆ ಸರ್. ಯಾಕಪ್ಪ ಅಂದರೆ ಶನಿಗ್ರಹ ನನಗೆ ಕಾಡಿಸ್ತಾ ಇದೆ. ತುಂಬ ಜನ ಶನಿಕಾಟ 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 ಅಂತಂತಾರೆ. ಭೀಷ್ಮರು ಹೇಳೋ ಮಾತು ಏನು ಹೇಳ್ತಾರೆ ಅಂದರೆ, ಶನಿಕಾಟ ಅನ್ನೋದು ಯಾರಿಗಿರುತ್ತೆ ಅಂದರೆ, ಯಾರಿಗೆ ಪರಮಾತ್ಮನ ಸ್ಮರಣೆ ಇರಲ್ವೋ ಅವ್ರಿಗಿರುತ್ತೆ. ಶನಿ ಅನ್ನೋದು ಒಂದು ಗ್ರಹ, ಬುಧ ಗ್ರಹ, ಸೋಮ, ಮಂಗಳ, ಗುರು, ಶುಕ್ರನ್ ಥರ ಒಂದು ಗ್ರಹ ಅಷ್ಟೇ ಶನಿ. ಒಂದೊಂದು ಗ್ರಹಚಾರ ಸರಿಗಿಲ್ದೇ ಇದ್ರೆ ಅವ್ನು ಬಂದು ಒಕ್ಕರ್ಸ್ಕೊಳ್ತಾನೆ. ಒಂದೊಂದು ಗ್ರಹಕ್ಕೆ ಒಬ್ಬ ಕಮಾಂಡಿಂಗ್ ಗಾಡ್, ಅಧಿದೇವತೆ ಅಂತ ಇರ್ತಾರೆ, ಕಮಾಂಡಿಂಗ್ ಗಾಡ್ ಅಂತ ಇರ್ತಾರೆ. ಶನಿ ಗ್ರಹಕ್ಕೆ ಕಮಾಂಡಿಂಗ್ ಗಾಡ್ ಯಾರು ಅಂತಂದ್ರೆ, ಕಂಟ್ರೋಲಿಂಗ್ ಗಾಡ್ ಯಾರು ಅಂತಂದ್ರೆ, ರೆಗ್ಯುಲೇಟರ್ ಗಾಡ್ ಯಾರು ಅಂದ್ರೆ ಮಹಾವಿಷ್ಣು. ವಿಷ್ಣು ಸಹಸ್ರನಾಮವನ್ನು ಭಕ್ತಿಯಿಂದ ನೀವು ಹೇಳ್ಕೊಂಡಾಗ ವಿಷ್ಣು ಸುಪ್ರೀತನಾಗ್ತಾನೆ. ವಿಷ್ಣುನೇ ಸುಪ್ರೀತನಾದ ಮೇಲೆ, ಬಾಸೆ ಸುಪ್ರೀತ ಆದ್ಮೇಲೆ ಶನಿ ಇನ್ನಷ್ಟು ಸುಪ್ರೀತನಾಗ್ತಾನೆ. ನಿಮ್ಮ ಕಡೆ ತಿರುಗಿ ನೋಡೋದು ಜೀವಮಾನ ಪೂರ್ತಿ ನಿಮ್ಮ ಕಡೆ ತಿರುಗಿ ನೋಡೋದಿಲ್ಲ ಶನಿ. ಶನಿ ಕಾಟ ಇರೋದಿಲ್ಲ ವಿಷ್ಣು ಸಹಸ್ರನಾಮ ಹೇಳ್ಕೊಂಡವ್ರಿಗೆ. ಅದ್ಭುತವಾದಂಥ ಕಾರ್ಯಕ್ರಮ ನಡೆಸಿದ್ದೀರಾ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.